ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಜನರು ದೇವಸ್ಥಾನಕ್ಕೆ ಹೋದರೆ ದೇವರ ಎದುರಿಗೆ ಕೈ ಮುಗಿದು ನಿಲ್ಲುವುದನ್ನು ತಾವು ನೋಡಿದ್ದೀರಿ. ಹೀಗಿದ್ದ ಮೇಲೆ ಕೈ ಮುಗಿದು ನಿಲ್ಲಲು ಕಾರಣ ಏನು? ಆ ನಮಸ್ಕಾರ ಮುದ್ರೆಯನ್ನು ದೇವರ ಎದುರಿನಲ್ಲಿ ಮನುಷ್ಯ ಜೀವ ಧಾರಣೆ ಮಾಡಲು, ಅಂದರೆ ನಮಸ್ಕರಿಸಲು ಕಾರಣ ಏನು? ಈ ಒಂದು ನಮಸ್ಕಾರ ಮುದ್ರೆಯ ಹಿಂದೆ ಇರ್ತಕ್ಕಂತಹ ಆಧ್ಯಾತ್ಮಿಕ ಅಂಶವಾದರೂ ಏನು? ಅದರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಡ್ಕೊಳ್ಳಿಲ್ಲ ಅಂದರೆ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಅದರಿಂದ ಹೊಸ ಹೊಸದಾಗಿ ವಿಡಿಯೋ ಏನು ಅಪ್ಲೋಡ್ ಮಾಡ್ತಾನೆ ಆ ವಿಡಿಯೋ ಎಲ್ಲ ಕ್ವಿಕ್ಕಾಗಿ ವೀಕ್ಷಿಸ್ಬೋದು, ನೋಟಿಫಿಕೇಷನ್ ಬರ್ತವೆ. ಮತ್ತು ಈ ಚಾನಲ್ನ ಅನ್ಯ ವಿಡಿಯೋಗಳನ್ನು ಕೂಡ ವೀಕ್ಷಿಸಿ. ಮೂರು ಸಾವಿರಕ್ಕೂ ಹೆಚ್ಚಿನ ವೀಡಿಯೋಸ್ ಇದೆ, ಎಲ್ಲ ಜ್ಞಾನವರ್ಧಕ ವಿಡಿಯೋಗಳು ಇದ್ದಾವೆ. ಅವಶ್ಯಕತೆ ಯಾವ್ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೆ ಆ ವಿಡಿಯೋಗಳನ್ನು ಅವಶ್ಯವಾಗಿ ವೀಕ್ಷಿಸಿ ಅಂತ ಹೇಳ್ತಾ, ಮಂತ್ರ ಯಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಹಾಗೆ ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಹಾಗೆ ಜ್ಯೋತಿಷ್ಶಾಸ್ತ್ರ ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಹಸ್ತಸಾಮುದ್ರಿಕ ಅಂಗಸಾಮುದ್ರಿಕ, ಹಾಗೆಯೇ ಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಹಿಪ್ನೋಟೈಸ್ ಬಗ್ಗೆ ಸಂಬಂಧ ಸಂಬಂಧಪಟ್ಟಂತೆ, ಸಂಮೋಹನ ವಿಚಾರಗಳಿಗೆ ಸಂಬಂಧಪಟ್ಟಂತೆ, ಹಾಗೆ ಯೂನಿವರ್ಸಲ್ ಎನರ್ಜಿ ಅಥವಾ ಇತ್ಯಾದಿ ಕಾರ್ಯಗಳಿಂದ ಆಗಿರ್ತಕ್ಕಂಥ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ, ಆಚರಣೆಗಳಿಂದ ತಮಗೆ ಆಗಿರ್ತಕ್ಕಂಥ ಸಮಸ್ಯೆಗಳು ಧ್ಯಾನದ ಮೂಲಕ ಈ ಎಲ್ಲ ಏನು ವಿಷಯಗಳು ಹೇಳ್ದೆ ವಿಷಯಗಳ ಮೂಲಕ ಸಮಸ್ಯೆಗಳಾಗಿದ್ದರೆ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ, ಆಯಿಲ್ ಇದೆ, ಎರಡು ರೀತಿಯಾಗಿ ಆ ಒಂದು ಆಯಿಲನ್ನು ದೇಹಕ್ಕೆ ಹಚ್ಚೋದು, ತಲೆಗೆ ಹಚ್ಚೋದು, ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರು ಜ್ಞಾನ ಧ್ಯಾನಾಭ್ಯಾಸದಲ್ಲಿ ಕೂಡ ಹೆಚ್ಚಿನ ಶಕ್ತಿಯನ್ನು ನೀಡುತ್ತೆ. ಧ್ಯಾನದ ಕೋಣೆಗಳಿಗೆ, ಮನೆಗಳಿಗೆ ಹಾಕೊಳ್ಳೋದ್ರಿಂದ ವಾಮಾಚಾರ ತಾಂತ್ರಿಕ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡುತ್ತೆ. ಸಂಕಲ್ಪ ಮಾಡಿ ನೀವು ಮನೆಯಲ್ಲಿ ಹಾಕೊಳ್ತಕ್ಕಂಥದ್ದು, ಹಾಗೆ ದೇಹದಲ್ಲಿ ಸಮಸ್ಯೆ ಇದ್ದರೆ ಸ್ಮೆಲ್ ತಗೊಂಡು ಮೈಕಾಗಿ ಇಟ್ಕೊಳ್ತಕ್ಕಂಥದ್ದು ಮಾಡಿದ್ರೆ ಹೇಗೆ ಕಂಟ್ರೋಲ್ ಆಗುತ್ತೆ, ಹೇಗೆ ಸಮಸ್ಯೆ ನಿವಾರಣೆ ಆಗುತ್ತೆ ಅನ್ನೋದನ್ನು ಸ್ವಯಂ ನೀವೇ ನೋಡ್ಬೋದು. ಮತ್ತು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಎರಡು ರೀತಿಯಾಗಿ ಆಯಿಲ್ ಏನಿದೆ ಅದು ಕೂಡ ದೇಹದಲ್ಲಿ ರೋಗ ರುಜಿನಿ ಆಗಿದ್ರೆ ಆತ್ಮಗಳಿಂದ ಅಥವಾ ಆತ್ಮಗಳೇ ಇದ್ದರೆ ಅಂತ ಸಮಸ್ಯೆ ನಿವಾರಣೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಸಮಸ್ಯೆ ಯಾರಿಗಿರುತ್ತೆ ಅವರು ಈ ಒಂದು ಪೌಡರನ್ನು ಮನೆಯಲ್ಲಿ, ವ್ಯಾಪಾರ ಸ್ಥಳಗಳಲ್ಲಿ ಬಳಸ್ಕೋಬೋದು. ಸಂಕಲ್ಪ ಮಾಡಿ ಹಾಕಬೇಕು, ಪರಿಣಾಮಗಳನ್ನು ತಾವೇ ನೋಡ್ಬೋದು. ನಿರಂತರವಾಗಿ ಬಳಸ್ತಕ್ಕಂಥದ್ದು ಬೇಕು. ಈಗ ವಿಡಿತ ವಿಚಾರಕ್ಕೆ ಬರೋಣ. ನೀವೆಲ್ಲ ನೋಡಿರ್ತೀರಾ, ಯಾರಾದರೂ ಸಮಾಜಮುಖಿ ವ್ಯಕ್ತಿಗಳು, ಅದರಲ್ಲಿ ಅಧಿಕವಾಗಿ ರಾಜಕೀಯ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಅಥವಾ ಹೆಸರು ಕೀರ್ತಿ ಮಾಡಿರ್ತಕ್ಕಂಥವ್ರು ಅಥವಾ ಧಾರ್ಮಿಕ ವಿಧಿವಿಧಾನದಲ್ಲಿ ಇರ್ತಕ್ಕಂಥ ಯೋಗ್ಯ ಗಣ್ಯರಿಗೆ ಸಂಬಂಧಪಟ್ಟಂತೆ ಎರಡು ಕೈಗಳನ್ನು ಸೇರಿಸಿ ನಮಸ್ಕಾರವನ್ನು ಮಾಡ್ತಕ್ಕಂಥದ್ದು ನೀವು ನೋಡ್ತಾ ಇದ್ರಿ ಕಾಮನ್ ಆಗಿ. ಈ ಒಂದು ವಿಚಾರವಲ್ಲದೆ ಈಗ ದೈವಿಕ ವಿಚಾರಕ್ಕೆ ನಾವು ನೋಡುವುದಾದರೆ, ಯಾವಾಗ ನೀವು ದೇವಸ್ಥಾನಗಳಿಗೆ ಹಾಜರಾತಿಯನ್ನು ಕೊಡ್ತೀರಾ ಗಮನಿಸಿ, ಯಾವುದೇ ಜೀವಿಗಳಾಗಲಿ ದೈವದ ಎದುರಿಗೆ ಹೋಗ್ತಾರೆ ಅಂದರೆ ಅದು ಸ್ಕೂಲಿಗೆ ಹೋದಾಗ ಹಾಜರಾತಿಯನ್ನು ಕೊಟ್ಟಂತೆ, ಶಿಕ್ಷಣ ಅಂದರೆ ಶಿಕ್ಷಣವನ್ನು ಪಡೆತಕ್ಕಂಥ ವಿಧಾನದಲ್ಲಿ ಅಲ್ಲಿ ಹಾಜರಾತಿಯನ್ನು ಕೊಟ್ಟಂತೆ, ಹಾಗೆ ದೇವರ ಎಂ ದೇವರ ಕೋಣೆ, ದೇವರ ಸ್ಥಾನ ಎಂಬತಕ್ಕಂಥದ್ದೇನಿದೆ, ದೇವಸ್ಥಾನ ಎಂಬತಕ್ಕಂಥದ್ದೇನಿದೆ, ಆ ಜಾಗಕ್ಕೆ ಯಾವುದೇ ಜೀವ ಹೋದಂಥ ಪಕ್ಷದಲ್ಲೂ ಕೂಡ ಅಲ್ಲಿ ದೇವರ ಎದುರಿಗೆ ಶಿಕ್ಷಣವನ್ನು ಪಡೆಯಲು, ತಪ್ಪಾಗಿರ್ಬೋದು, ಸರಿಯಾಗಿರ್ಬೋದು, ಅನುಕೂಲವನ್ನಾಗಿರ್ಬೋದು, ಯಾವುದನ್ನಾಗಿರ್ಬೋದು, ಶಿಕ್ಷಣವನ್ನು ಪಡೆಯಲು ಹಾಜರಾತಿಯನ್ನು ನೀಡ್ತಕ್ಕಂಥದ್ದೇ ಆಗಿದೆ. ಇದರ ಆಂತರಿಕ ವಿಚಾರ ಜೀವಗಳು ಶಿಕ್ಷಣವನ್ನು ಪಡೆಯುವ ನಿಮಿತ್ತ ಗಮನಿಸಿ, ಅನುಕೂಲವನ್ನು ಮನುಷ್ಯ ಪಡೆಯುವುದಾದರೆ ದೇವಸ್ಥಾನಕ್ಕೆ ಹೋಗಿ ತನ್ನ ಇಚ್ಛೆಯನ್ನು ಪೂರ್ತಿ ಮಾಡು ಅಂತ ಕೇಳುವುದಿಲ್ಲ. ಅನುಕೂಲವನ್ನು ಮನುಷ್ಯನಿಗೆ ಸಶಕ್ತನಿದ್ದರೆ ಆತನೇ ಪಡೆದುಕೊಳ್ಳುತ್ತಾನೆ, ದೇವರ ಮೊರೆ ಹೋಗೋದಿಲ್ಲ. ನನಗೆ ಇಂಥ ಒಂದು ಇಚ್ಛೆಗಳಿದೆ, ನನಗೆ ಇಷ್ಟಾರ್ಥಗಳಿದೆ, ಅದನ್ನು ನೆರವೇರಿಸು ಅಂತ, ಮತ್ತು ನನ್ನ ಇಚ್ಛೆಗಳಲ್ಲಿ ತೊಡಕುಗಳಾಗಿದೆ, ಅದನ್ನು ನೆರವೇರಿಸು, ನನ್ನ ಆಸೆ ಆಕಾಂಕ್ಷೆಗಳಾಗಿರ್ಬೋದು, ಗುರಿ ಸಾಧನೆ ಆಗಿರ್ಬೋದು, ಸಕಾರಾತ್ಮಕತೆ ಆಗಿರ್ಬೋದು, ಶ್ರೇಯಸ್ಕರತೆ ಆಗಿರಬಹುದು, ಅದನ್ನು ನನಗೆ ಕರುಣಿಸು ಅಂತ ಮನುಷ್ಯ ಭಗವಂತನ ಸಾನ್ನಿಧ್ಯಕ್ಕೆ ಹೋಗ್ತಾನೆ. ಆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಏನು ನನಗೆ ಯಾವುದಿಲ್ಲ ಅದನ್ನು ಕಲಿಯುವ ವಿಧಾನಕ್ಕೆ, ಅಂದರೆ ದೇವರ ಎದುರಿಗೆ ದೇವರು ಗುರು, ಸ್ವಯಂ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ದೇವಸ್ಥಾನಗಳಲ್ಲಿ ಸಾತ್ವಿಕ ಪೂಜೆಗಳು ಏನು ನಡೀತಾವೆ, ಪ್ರಾಣಿಗಳಿಗೆ ಹಿಂಸೆ ಮಾಡೋದಿಲ್ಲ, ಪ್ರಾಣಿಗಳನ್ನು ಬಲಿ ಕೊಡೋದಿಲ್ಲ. ಇಂತಹ ಜಾಗಗಳಲ್ಲಿ ಏನು ಪೂಜೆಯನ್ನು ಸರಿಯಾದ ರೀತಿಯಾಗಿ ಮಾಡ್ತಾರೆ, ಅಲ್ಲಿ ದೈವ ನೆಲೆಸಿರುತ್ತೆ. ಅದು ಗುರುಕುಲ, ಧಾರ್ಮಿಕ ಗುರುಕುಲ. ಅಲ್ಲಿ ಇರ್ತಕ್ಕಂಥ ಸ್ತ್ರೀ ದೇವತೆ ಆಗಿರ್ಬೋದು, ಪುರುಷ ದೇವತೆ ಆಗಿರ್ಬೋದು, ಅಂತೂ ಹೆಣ್ಣು ದೇವರಾಗಿರ್ಬೋದು, ಗಂಡು ದೇವರಾಗಿರ್ಬೋದು, ಯಾವುದೇ ರೂಪದಲ್ಲಿ ಇರ್ಬೋದು, ಅವರು ಗುರುವಿನ ಸ್ಥಾನದಲ್ಲಿ ಮತ್ತು ತಂದೆ ತಾಯಿಯ ಸ್ಥಾನದಲ್ಲಿ ಇರ್ತಾರೆ ಆ ದೇವಾಲಯದಲ್ಲಿ. ಆಗ ಮಗು ದೇವಸ್ಥಾನಕ್ಕೆ ಹೋಗಿ ಶಿಕ್ಷಣವನ್ನು ಪಡೆಯಲು, ಈಗ ಇಚ್ಛೆಗಳು ನೆರವೇರಬೇಕು ಅಂದರೆ ಇದಕ್ಕೆ ಸ್ವಯಂ ಗೊತ್ತಿದ್ರೆ ನಾನು ಈ ಥರ ಈ ಥರ ಈ ಥರ ಕಾರ್ಯಗಳನ್ನು ಮಾಡಿದ್ರೆ ನನ್ನ ಇಚ್ಛೆಗಳೆಲ್ಲ ಪೂರ್ತಿ ಆಗುತ್ತೆ ಅಂತ ಗೊತ್ತಿದ್ದರೆ ಅದು ದೇವಸ್ಥಾನಕ್ಕೆ ಹೋಗೋದಿಲ್ಲ. ಆ ಮಗುಗೆ ಜ್ಞಾನ ಗೊತ್ತಿಲ್ಲ, ತಿಳುವಳಿಕೆ ಗೊತ್ತಿಲ್ಲ, ಆಚರಣೆ ಗೊತ್ತಿಲ್ಲ. ಅದರಿಂದಾಗಿ ಯಾರ ಹತ್ರ ಹೋಗುತ್ತೆ? ಗುರುವಿನ ಹತ್ರ ಹೋಗುತ್ತೆ, ತಂದೆ ತಾಯಿ ಹತ್ರ ಹೋಗುತ್ತೆ. ಅಲ್ಲಿ ಹೋಗಿ ಕೈ ಮುಗಿದು ಬೇಡುತ್ತೆ, ನನ್ನ ಇಚ್ಛೆಗಳನ್ನು ಪೂರ್ತಿ ಮಾಡು ಅಂದರೆ ಶಿಕ್ಷಣವನ್ನು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನಗೆ ಶಿಕ್ಷಣ ಕೊಡು. ನಾನು ಬೇರೆ ವಿಡಿಯೋಗಳಲ್ಲಿ ಹೇಳ್ತಾ ಇರ್ತಾನೆ, ಈ ಜೀವ ಎಂಬತಕ್ಕಂಥದ್ದು ಈ ಭೂಮಿಯ ಮೇಲಿನ ಯಾತ್ರೆಯನ್ನು ಮುಗಿಸಿಕೊಂಡು ಹೋಗಲು, ಅಂದರೆ ಇದಕ್ಕೆ ಮುಂಚೆ ಇದು ಭೂಮಿ ಮೇಲೆ ಯಾತ್ರೆಯನ್ನು ಮಾಡುವ ಯಾವುದೇ ಜ್ಞಾನ, ಶಿಕ್ಷಣ, ತರಬೇತಿ ಪಡೆದು ಬಂದಿಲ್ಲ. ಬೇರೆ ಬೇರೆ ಗ್ರಹಗಳಲ್ಲಿ ಬೇರೆ ಬೇರೆ ರೀತಿಯಾಗಿ ಬೇರೆ ಬೇರೆ ಜೀವನವನ್ನು ಮಾಡಿ ಬಂದಿದೆ. ಆದರೆ ಇದೇ ಜನ್ಮದಲ್ಲಿ ಮಾಡಿದರೆ ಈ ತಪ್ಪಿಗೆ ಸಿಕ್ಕಾಕೊಳ್ಳೋದಿಲ್ಲ, ಅಥವಾ ಯಾವುದು ಇಚ್ಛೆಗಳೇನಿರ್ತಾವೆ ಆ ಇಚ್ಛೆಗಳ ಪೂರ್ತಿಗೆ ದೇವರನ್ನು ಕೇಳೋದಿಲ್ಲ. ಹಿಂದಿನ ಜನ್ಮದಲ್ಲಿ ಆಚರಣೆ ಮಾಡ್ಕೊಂಡು ಬಂದಿದ್ರೆ ಗೊತ್ತಿರುತ್ತೆ, ಆ ಕಾರ್ಯವನ್ನು ಈ ಜನ್ಮದಲ್ಲಿ ಮಾಡುತ್ತೆ. ಅದರಿಂದಾಗಿ ಯಾರು ಹಿಂದಿನ ಜನ್ಮದಲ್ಲಿ ಕಾರ್ಯಗಳನ್ನು ಮಾಡಿರ್ತಾರೆ, ಅದರಲ್ಲಿ ಅನುಭವ ಪಡ್ಕೊಂಡಿರ್ತಾರೆ.
ಯಾವ ಜೀವಗಳು ಕೂಡ ಅಷ್ಟೇ ಆ ಒಂದು ಆಚರಣೆಯನ್ನು ನಾನು ಮುಂದಿನ ಜನ್ಮದಲ್ಲಿ ಮಾಡ್ತೇನೆ ಅಂತ ಯಾರೂ ಕೇಳ್ಕೊಂಡು ಬರೋದಿಲ್ಲ. ಯಾಕೆಂದರೆ ನನಗಿದು ಗೊತ್ತಾಗ್ಬಿಟ್ಟಿದೆ. ಅದು ಪ್ರೀತಿ ಆಗಿರ್ಬೋದು, ಸಂಸಾರ ಆಗಿರಬಹುದು, ಹಾಗೆ ಯಾವುದೋ ಒಂದು ವಿಜ್ಞಾನದಲ್ಲಿ ಕಂಡುಹಿಡಿತಕ್ಕಂಥದ್ದಾಗಿರ್ಬೋದು, ಒಂದು ರಾಜಕೀಯದ್ದಾಗಿರ್ಬೋದು, ಧಾರ್ಮಿಕ ಆಚರಣೆ ಆಗಿರ್ಬೋದು, ಯಾವುದನ್ನೇ ಆಚರಣೆ ಮಾಡ್ಕೊಂಡು ಬಂದಿದ್ರೆ ಈಗ ಒಂದು ಮೂರು ಚಕ್ರ ಜಾಗೃತಿ ಮಾಡ್ಕೊಂಡಿದೆ ಅಂತ ಅಂದ್ಕೊಳ್ಳಿ, ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ ಚಕ್ರ ಜಾಗೃತಿ, ಮುಂದಿನ ಚಕ್ರಕ್ಕೆ ಅದು ಕಾರ್ಯವನ್ನು ಮಾಡ್ಲಿಕ್ಕೆ ಬಯಸುತ್ತೆ ಹೊರತು ಆ ನಾನು ಹಿಂದಿನ ಜನ್ಮದಲ್ಲಿ ಚೆನ್ನಾಗಿ ಮಾಡಿಬಿಟ್ಟಿದ್ದೀನಿ ಮೂಲಾಧಾರ ಚಕ್ರದ ಜಾಗೃತಿನ, ನಾನು ಅದಕ್ಕೆ ಮತ್ತಿದೇ ಜನ್ಮದಲ್ಲೂ ಮೂಲಾಧಾರ ಚಕ್ರನೇ ಜಾಗೃತಿ ಮಾಡ್ಕೋತೀನಿ ಅನ್ನತ್ತಾ ಯಾವ ರೀತಿಯಾಗಿಲ್ಲ. ಇಲ್ಲಿ ಎಷ್ಟೆಷ್ಟು ಸಮಸ್ಯೆಗಳಿದ್ದಾವೆ, ಜೀವಗಳಿಗೆ ವಿಷಯಗಳು ಗೊತ್ತಿಲ್ಲ. ಹಿಂದಿನ ಜನ್ಮದಲ್ಲಿ ಏನು ಆಚರಣೆ ಮಾಡಿದ್ದಾರೆ ಆ ಆಚರಣೆಯನ್ನು ಈ ಜನ್ಮದಲ್ಲಿ ಆಚರಣೆ ಮಾಡಲಿಕ್ಕೆ ಅವರು ಬಯಸೋದಿಲ್ಲ, ಅದನ್ನು ಬಿಟ್ಬಿಟ್ಟಿದ್ದಾರೆ. ಅದರಿಂದಾಗಿ ಮುಂದಿನ ಆಚರಣೆ ಹೇಗಿರುತ್ತೆ ಅದನ್ನು ನಾವು ನೋಡ್ಕೋತೀವಿ, ನಾವು ಆಚರಣೆ ಮಾಡ್ತೀವಿ, ನಮಗೆ ಬೇಕು ಅಂತ ಕೇಳ್ಕೊಂಡು ಮುಂದಿನ ಜನ್ಮಕ್ಕೆ ಬಂದಿರ್ತಾರೆ. ಇಲ್ಲಿ ಬಂದಾಗ ಇಷ್ಟಾರ್ಥಗಳು ಬರ್ತವೆ, ಆದಿದ್ದು ಪಡ್ಕೋಬೇಕು ಅನ್ನೋದು ಬರುತ್ತೆ, ಅಥವಾ ಸಮಸ್ಯೆಗಳಿದ್ರು ಕೂಡ ಅದನ್ನು ನಿವಾರಣೆ ಮಾಡ್ಕೋಬೇಕು ಅಂತ ಬರುತ್ತೆ. ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳಿಕ್ಕೂ ವಿಷಯ ಗೊತ್ತಿಲ್ಲ, ಆಚರಣೆ ಗೊತ್ತಿಲ್ಲ, ಇಚ್ಛೆ ಪೂರ್ತಿ ಮಾಡಲಿಕ್ಕೂ ವಿಚಾರಣೆ ಗೊತ್ತಿಲ್ಲ, ಆಚರಣೆ ಗೊತ್ತಿಲ್ಲ. ಅದಕ್ಕೇನು ಮಾಡ್ತಾವೆ ಜೀವಿಗಳು ಪಾಠಶಾಲೆಗೆ ಬರ್ತವೆ. ಈ ಒಂದು ವಿಧಾನದಲ್ಲಿ ಇಚ್ಛೆಗಳು ಪೂರ್ತಿಯಾಗಬೇಕು. ಈಗ ಒಬ್ಬ ಮನುಷ್ಯನಿಗೆ ವ್ಯವಹಾರದಲ್ಲಿ ಚೆನ್ನಾಗಿ ಹಣಕಾಸು ಬರಬೇಕು, ಇದೇ ರೀತಿಯಾಗಿ ವ್ಯವಹಾರ ಮಾಡಬೇಕು, ಈ ರೀತಿಯಾಗಿ ಆಚರಣೆ ಮಾಡಬೇಕು. ಐಡಿಯಾ ಕೊಡೋರು ಯಾರು? ಆ ಥರ ಆಚರಣೆ ಮಾಡಲಿಕ್ಕೆ ಜನ ಕೊಡೋರು ಯಾರು? ಮನುಷ್ಯ ಸ್ವಯಂ ಏನು ಐಡಿಯಾ ತಗೊಳ್ಳೋದಿಲ್ಲ ಅಲ್ವಾ? ಆಕಾಶದಲ್ಲಿ ಏನು ಹಾರಾಡ್ತಾ ಇದ್ದಾವ, ಇದೊಂದು ಇದೊಂದು ಇದೊಂದೊಂದು ಪಿಕ್ ಮಾಡ್ಕೊಂಡು ತೊಗೊಂಡು ತನ್ನ ಬ ಪಾಕೆಟಿಗೆ ಇಟ್ಕೊಳ್ಳಿಕ್ಕೆ ಇಲ್ಲ ತಾನೆ. ಆ ವಿಷಯಗಳನ್ನ ಕೊಡ್ತಾನಂದ್ರೆ ಭಗವಂತ ಶಿಕ್ಷಣ ಕೊಡ್ತಾ ಇದ್ದಾನೆ. ಈಗ ಜನಗಳನ್ನು ಯಾವುದೋ ಒಂದು ವ್ಯವಹಾರ ವ್ಯಾಪಾರ ಮಾಡ್ತಾ ಇದ್ದಾರೆ, ಆ ಒಂದು ವ್ಯಾಪಾರವನ್ನು ಖರೀದಿಗೆ ಜನ ಬರ್ತಾರೆ ಅಂದ್ರೆ ಮನುಷ್ಯ ಎಲ್ಲರ ಮನೇಲಿ ಯಾರ್ಯಾರಿದ್ದಾರೆ ಅವರಿಗೆ point point A B C D F G H ಅಲ್ಲಿ ಎಕ್ಸ್ ವೈ ಝಡ್ವರೆಗೂ ಒಂದು ಇಪ್ಪತ್ತಾರು ಜನ ಎಷ್ಟೆಷ್ಟು ಜನ ಇರ್ತಾರೆ ಅವ್ರಿಗೆಲ್ಲ ಏನು ಗುರ್ತಾಕ್ಬಿಟ್ಟು ನೀವು ನಮ್ಮ ಅಂಗಡಿಗೆ ಬಂದು ಖರೀದಿ ಮಾಡ್ಕೊಳ್ಳಿ ಅಂತ ಏನು ಕರೆಯೋದಿಲ್ಲ. ಸ್ವಪ್ನದಲ್ಲಿ ಕರೆಯೋದಿಲ್ಲ, ಹೆಸರಾಗಿ ಏನು ಕರೆಯೋದಿಲ್ಲ, ಅಲ್ಲಿ ಕರೆಯೋದಿಲ್ಲ. ಅವ್ರನ್ನ ಕಳಿಸೋರೆ ರಾಜೀವಗಳನ್ನು ಭಗವಂತ ಕಳಿಸ್ತಾನೆ. ಇದೇನು ಶಿಕ್ಷಣ. ಹೀಗೆ ಒಬ್ಬ ಮನುಷ್ಯ ವ್ಯಾಪಾರದಲ್ಲಿ ಪ್ರಗತಿ ಅಥವಾ ಯಾವುದೋ ಒಂದು ಇಷ್ಟಾರ್ಥಗಳಲ್ಲಿ ಯಶಸ್ಸು, ರಾಜಕೀಯದಲ್ಲಿ ಯಶಸ್ಸು, ಯಾವುದೋ ಒಂದು ವಿಭಾಗದಲ್ಲಿ ಯಶಸ್ಸನ್ನು ಪಡಿತಾನೆ ಅಂದರೆ ಆ ಶಿಕ್ಷಣವನ್ನು ಪಡಿತಾನೆ. ಈ ರೀತಿ ಕಾರ್ಯ ಮಾಡಿದ್ರೆ ಈ ರೀತಿ ಜನ ಬರ್ತಾರೆ, ಈ ರೀತಿ ವ್ಯವಹಾರ ಆಗುತ್ತೆ, ಈ ರೀತಿ ಘಟನೆಗಳು ನಡೀತಾ, ಈ ಶಿಕ್ಷಣವನ್ನು ಪಡ್ಕೋತಾನೆ. ಅದನ್ನು ಕೊಟ್ಟವ್ರು ಯಾರು? ಗುರುಕುಲದ ದೈವ. ಆ ದೈವದಲ್ಲಿ ಹೋದಾಗ ಇವರು ಯಾವ ರೀತಿಯಾಗಿ ಶರಣಾಗ್ತಾರೆ? ಕೈ ಬೆರಳನ್ನು ಜೋಡಿಸ್ತಾರೆ. ಐದು ತತ್ವಗಳು ಏನು? ಅಗ್ನಿತತ್ವ, ವಾಯುತತ್ವ, ಆಕಾಶ ತತ್ವ, ಭೂತತ್ವ, ಜಲತತ್ವ. ಈ ಪಂಚತತ್ವಗಳನ್ನು ಎರಡೂ ಕೈ ಸೇರಿಸಿ ಸಮಾನಾಂತರವಾಗಿ ಭಗವಂತನಲ್ಲಿ ಕೈ ಜೋಡಿಸಿ ನಿಲ್ತಾರೆ. ಅಂದರೆ ನಾನು ಮನುಷ್ಯನೂ ಅಲ್ಲ, ನಾನು ಆತ್ಮನೂ ಅಲ್ಲ, ನಾನು ಪ್ರಕೃತಿಯಲ್ಲಿರ್ತಕ್ಕಂತಹ ಒಂದು ಭಾಗಾಂಶ. ಆ ಭಾಗಾಂಶವನ್ನು ನಾನು ನಿನ್ನಲ್ಲಿ ಸಮರ್ಪಣೆ ಮಾಡ್ತಾ ಇದ್ದೇನೆ. ಏನಂದರೆ ಐದು ತತ್ವಗಳ ದೈವಶಕ್ತಿ ಮತ್ತು ಆತ್ಮಸ್ವರೂಪಕ್ಕೆ ಅವಲಂಬಿತವಾಗಿರ್ತಕ್ಕಂಥ ಈ ತತ್ವ ಎರಡನ್ನು ಕೂಡ ಶೂನ್ಯಾಕೃತಿಯ ಸ್ಥಿತಿಯಲ್ಲಿ ಕೈ ಮುಗಿದು ನಿಲ್ಲುತ್ತೆ ಜೀವ. ಏನಂದ ಭಗವಂತನಲ್ಲಿ ನಾನು ಎಂಬತಕ್ಕಂಥದ್ದು ನನ್ನದೇನಿಲ್ಲ, ಎಲ್ಲವೂ ಕೂಡ ನೀನೇ. ನಾನು ಈಗ ಕೈ ಜೋಡಿಸಿ ನಿಂತಿದ್ದೇನೆ ಅಂದರೆ ತತ್ವಗಳೆಲ್ಲವನ್ನೂ ಕೂಡ ಸಮಾನಾಂತರ ಮಾಡಿ ಶೂನ್ಯ ಸ್ಥಿತಿಗೆ ನಾನು ತಂದಿದ್ದೇನೆ. ಹಾಗಾಗಿ ಈ ಶೂನ್ಯ ಸ್ಥಿತಿಯನ್ನು ಯಾವ ರೀತಿ ನೀನು ತಿದ್ದುತ್ತೀಯೋ ಕಲ್ಲಲ್ಲಿ ಶಿಲೆಯನ್ನಾಗಿ ಯಾವ ರೀತಿಯಾಗಿ ಮಾಡ್ತೀಯೋ ಆ ರೀತಿಯಾಗಿ ನಿನ್ನನ್ನು ರಚನೆ ಮಾಡು, ನನ್ನನ್ನು ನಡೆಸು, ನನಗೆ ಶಿಕ್ಷಣವನ್ನು ಕೊಡು, ನನಗೆ ಜ್ಞಾನವನ್ನು ಕೊಡು, ನನ್ನ ವ್ಯಾಪಾರವೋ ನನ್ನ ಇಷ್ಟವೋ ನನ್ನ ಕಾರ್ಯಗಳು ಏನೋ ಅದರಲ್ಲಿ ನನಗೆ ಸಫಲತೆಯನ್ನು ಕೊಡು. ನಾನು ಶೂನ್ಯ ಸ್ಥಿತಿಯಲ್ಲಿದ್ದೇನೆ, ನನ್ನನ್ನು ರಚಿಸು, ನಾನು ಕಲ್ಲಿನಂತಿದ್ದೇನೆ, ಶಿಲೆಯನ್ನಂತಾಗಿ ಮಾಡು. ಈ ರೀತಿಯಾಗಿ ಯಾರು ದೇವಾಲಯಕ್ಕೆ ಹೋಗ್ತಾರೆ, ಕಷ್ಟಗಳ ನಿವಾರಣೆಗೆ ಹೋದ್ರೂ ಕೇಳ್ಕೊಳ್ಳೋದಾದ್ರೂ ಕೂಡ ಅಷ್ಟೇ, ಇಷ್ಟಗಳ ಪೂರ್ತಿಗೆ ಹೋಗೋದಾದ್ರೂ ಕೂಡ ಅಷ್ಟೇ, ಯಾರು ದೇವರ ಎದುರಿಗೆ ಹೋಗಿ ಕೈ ಜೋಡಿಸಿ ನಿನ್ ನಿಲ್ತಾರೆ. ಇದಷ್ಟೇ ತತ್ವ ತತ್ವಗಳು, ಪ್ರಾಕೃತಿಕ ತತ್ವಗಳೇನಿದ್ದಾವೆ, ಮನುಷ್ಯನ ತತ್ವಗಳು ಐದು ತತ್ವಗಳೇನಿದ್ದಾವೆ, ಆ ಐದು ತತ್ವಗಳನ್ನು ಸಮಾನಾಂತರಗೊಳಿಸಿ ಶೂನ್ಯಾಕೃತ ಸ್ಥಿತಿ ಅಂದರೆ ಕೈಗಳನ್ನು ಮೇಲ್ಮುಖವಾಗಿ ಹಾಕೋ ಕಾರಣ, ಮೇಲ್ಮುಖವಾಗಿ ನಮಸ್ಕಾರ ಮುದ್ರೆಯನ್ನು ಧಾರಣೆಯನ್ನು ಮಾಡುವ ಕಾರಣ ಮನುಷ್ಯ ಏನು ಮೇಲಿನ ಲೋಕದಿಂದ ಉದುರಿರೋದು, ಬಂದಿರೋದು ಅಂತ ಅರ್ಥ. ಅಂದರೆ ಪರಬ್ರಹ್ಮ ಪರಮಾತ್ಮನ ಅಂಶ ತನ್ನ ಶಕ್ತಿಯನ್ನು, ಆತ್ಮಿಕ ಶಕ್ತಿಯನ್ನು ಕಳೆದುಕೊಂಡು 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 ಈಗ ಕೆಳಲೋಕಕ್ಕೆ ಬಂದಿದೆ. ಅಂದರೆ ಇವರಿಗೆ ಮೂಲ ಶಕ್ತಿ ಅಥವಾ ಇಚ್ಛೆಗಳು ಪೂರ್ತಿ ಆಗಬೇಕಂದ್ರೆ ಧಾರ್ಮಿಕ ಶಕ್ತಿ ಬೇಕು. ಅದಕ್ಕೋಸ್ಕರ ಏನು ಮಾಡ್ತಾರೆ, ಕನೆಕ್ಟ್ ಮಾಡ್ತಾರೆ. This is antenna. ಏನೋ ಕೈ ಮುಗಿತಕ್ಕಂಥ ಮುದ್ರೆ ಏನಿದೆ ಇದು ಆಂಟೆನಾ. ನಾವು ಹಿಂದೆ ಮೊದಲೆಲ್ಲ ಆಂಟೆನನ್ನು ತೊಗೊಂಡೋಗಿ ಮನೆ ಮೇಲೆ, ಹಂಚಿನ ಮನೆ ಮೇಲೆ, ಆರ್ ಸಿ ಸಿ ಮನೆ ಮೇಲೆ ಆಂಟೆನವನ್ನು ಇಟ್ಟು ಆ ಕಡೆ ತಿರುಗಿಸೋದು, ಈ ಕಡೆ ತಿರುಗಿಸೋದು, ಆ ಸಿಗ್ನಲ್ ಬಂತಾ, ಟಿ ವಿ ಕಾಣಿಸ್ತಾ ಇದೆಯಾ, ಇದು ಇದೆಲ್ಲ ಕೂಡ ನೋಡ್ತಾ ಇದ್ವಿ. ಅಂದರೆ ಆಂಟೆನಾ ಅದನ್ನು ಮನೆ ಮೇಲೆ ತೊಗೊಂಡೋಗಿ ನಿಲ್ಲಿಸ್ತೀವಿ. ಅಂದರೆ ಮೇಲ್ಮುಖವಾಗಿ ಆ ಮನೆಯಲ್ಲಿ ಯಾವುದೋ ರೂಮಲ್ಲಿ ತಗೋಗಿ ಬಚ್ಚಿಟ್ಟೋದಿಲ್ಲ, ಯಾವುದೋ ಯಾವ್ದಾದ್ರು ಬಾಕ್ಸಿಗೆ ತಗೋಗಿ ಬೀರಿಗೆ ತಗೋಗಿಡೋದಿಲ್ಲ, ಕನೆಕ್ಷನ್ ಎಲ್ಲಿ ಬೇಕಾದ್ರೂ ಸಿಗುತ್ತೆ ಅಂತ ಮನೆಯ ಮನೆಯ ತುದಿಗೆ ತೊಗೊಂಡು ಹಾಕ್ತೀವಿ ಆಂಟೆನೆನ. ಮನೆ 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 ಮೇಲಿನ ಆರ್ ಸಿ ಸಿ ಮನೆ ಮೇಲೆ ಆಂಟೆನನ್ನು ಹಾಕ್ತೀವಿ. ಏಕೆಂದರೆ ಕನೆಕ್ಷನ್ ಎಲ್ಲಿಂದ ಸಿಗುತ್ತೆ? ಮೇಲಿನಿಂದ ಸಿಗುತ್ತೆ, ಸ್ಯಾಟ್ಲೈಟ್ನಿಂದ ಸಿಗುತ್ತೆ. ಅದ್ರ ಸ್ಯಾಟ್ಲೈಟ್ನಿಂದ ಈ ಟವರ್ಗಳಿಗೆ ಬರುತ್ತೆ, ಟವರ್ಗಳಿಂದ ಈ ಸಿಗ್ನಲ್ಲು ಇರ್ತಕ್ಕಂಥ ಆಂಟೆನಾಕ್ಕೆ ಬರುತ್ತೆ. ಹಾಗೆಯೇ ನಮ್ಮ ಮುದ್ರೆ ಪಂಚತತ್ವದಿಂದ, ನಮ್ಮ ಶರೀರ ಪಂಚತತ್ವದ್ದು, ಪ್ರಕೃತಿಯಲ್ಲಿ ಇರ್ತಕ್ಕಂಥ ಪಂಚತತ್ವ, ಇದನ್ನೆರಡನ್ನು ಕೂಡ ಸಮಾನಾಂತರ ಮಾಡಿ ಎಲ್ಲಿ ಕನೆಕ್ಟಿವಿಟಿ ತಗೋತಾರೆ, ದೈವಿಕ ಸ್ಥಿತಿ ಎಲ್ಲಿದೆ, ಮೇಲ್ ಮೇಲೆ ಲೋಕಗಳಲ್ಲಿ ಎಲ್ಲಿದೆ, ಭಗವಂತ ಪರಬ್ರಹ್ಮ ಪರಮಾತ್ಮನಲ್ಲಿ ಕನೆಕ್ಟಿವಿಟಿಯನ್ನು ಹೊಂದಿ ಇಚ್ಛೆಗಳನ್ನು, ಇಷ್ಟಾರ್ಥಗಳನ್ನು ಪೂರ್ತಿಗೊಳಿಸ್ಕೊಳ್ತಕ್ಕಂಥ ವಿಧಾನಕ್ಕೆ ಏನಿದೆ ಅದು ಧಾರ್ಮಿಕ ಮುದ್ರೆ. ಅದು ದೇವರಲ್ಲಿ ಹೋಗಿ ಕನೆಕ್ಟ್ ಮಾಡ್ಕೊಳ್ಳಿಕ್ಕೆ, ಭಗವಂತನೊಂದಿಗೆ ಕನೆಕ್ಟ್ ಮಾಡ್ಕೊಳ್ಳಿಕ್ಕೆ ಮತ್ತು ಪ್ರಕೃತಿಯಲ್ಲಿ ಪ್ರಕ್ರಿಯೆ ಪ್ರಕೃತಿಯ ಶಕ್ತಿಯೊಂದಿಗೆ ಸಂಯೋಜನೆಯನ್ನು ಹೊಂದಿ ಇಷ್ಟಾರ್ಥಗಳ ಪೂರ್ತಿ ಮಾರ್ಗದರ್ಶನ ಶಿಕ್ಷಣವನ್ನು ಪಡೆಯಲು ಜೀವ ಹೋಗಿ ಕೈಯನ್ನು ಮುಗಿಯುತ್ತೆ. ಹಾಗೆಯೇ ಯಾರು ಹಾನಿಕಾರಕ ಇರ್ತಾರೆ ಅವರ ಎದುರಿಗೆ ಕೈ ಮುಗಿಬಾರ್ದು. ಏಕೆಂದರೆ ಭಗವಂತನಲ್ಲಿ ಕೈ ಮುಗಿದ್ರೆ ಅವ್ರ ಹತ್ರ ಶಕ್ತಿ ಇರುತ್ತೆ, ಗುರು ಆಗಿರ್ತಾರೆ, ತಂದೆ ತಾಯಿ ಆಗಿರ್ತಾರೆ, ಅನುಕೂಲವನ್ನು ಕೊಡ್ತಾರೆ, ಮಾರ್ಗದರ್ಶನ ಕೊಡ್ತಾರೆ. ಯಾರಲ್ಲಿ ಹಾನಿಕಾರಕ ಇದ್ದರೆ ಅವರು ಅದನ್ನೇ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ಕಂಡ್ಕಂಡವರಲ್ಲಿ ಕೈ ಮುಗಿಬಾರ್ದು. ಯಾರು ಯೋಗ್ಯರಿರ್ತಾರೆ ಅವರ ಎದುರಿಗೆ ಮಾತ್ರ ಕೈ ಮುಗಿತಕ್ಕಂಥದ್ದು ಮಾಡಬೇಕು. ಇಲ್ಲ ಅಂದರೆ ಹಾಗೆ ಮನಸ್ಸಲ್ಲಿ ಹಾಗೆ ನಮಸ್ಕಾರ ಅಂತ ಹೇಳಿದ್ರು ಕೂಡ ಆಚರಣೆಗೋಸ್ಕರ ಹೇಳಿದ್ರೆ ನಡೆಯುತ್ತೆ. ಇಲ್ಲದಿದ್ದರೆ ಕೈ ಮುಗಿತಕ್ಕಂಥದ್ದು ದೇವಾಲಯದಲ್ಲೇ ವಿನಾ ಯಾರ ಹಾನಿಕಾರಕ ಜನರಲ್ಲಿ ಅಥವಾ ಯಾವುದೇ ವಿಭಾಗದಲ್ಲಿ ಕೈ ಮುದ್ರೆಯನ್ನು ಮುಗಿಬಾರ್ದು. ಯಾಕೆಂದರೆ ಪ್ರಕೃತಿ ನಿಮ್ಮ ಪ್ರಕೃತಿಯನ್ನು ಏಕಕೋನ ಸ್ಥಿತಿಗೆ ತಂದು ನೀವು ನಮ್ಮನ್ನು ಹೇಗೆ ಬೇಕಾದರೂ ರಚನೆ ಮಾಡ್ಬೋದು ಎಂಬತಕ್ಕಂಥ ಸಂಕೇತವನ್ನು ಸೂಚಿಸ್ತಕ್ಕಂಥದ್ದು ಕೂಡ ಆಗಿರುತ್ತೆ. ಇದು ಗೌರವ ಸೂಚಕ ಆದರೂ ಕೂಡ ಇದು ಧಾರ್ಮಿಕ ಹಿನ್ನೆಲೆ ಇದೇ ಅಂಶವನ್ನು ಹೊಂದಿರುತ್ತೆ. ಆ ಸಂದರ್ಭದಲ್ಲಿ ಅವ್ರ ಹತ್ರ ಏನಾದರೂ ಪಾಪಗಳು ಇದ್ದು, ಅಂದರೆ ಯಾವುದೇ ದುಷ್ಕೃತ್ಯಗಳನ್ನು ಮಾಡಿ ಪಾಪ ಕರ್ಮಗಳೇ ಅವ್ರ ಹತ್ರ ಇದ್ದರೆ ಅವರು ಅದನ್ನೇ ನಿಮಗೆ ಕೊಟ್ಟು ಸಂಯೋಜನೆಯನ್ನು ಮಾಡ್ತಕ್ಕಂಥದ್ದು ಇದ್ದೇ ಇರುತ್ತೆ. ಅದರಿಂದಾಗಿ ದುಷ್ಟರು ಕಂಡ್ರೆ ದೂರ ಇರೋ, ಶಿಷ್ಟರಲ್ಲಿ ನಮಸ್ಕಾರವನ್ನು ಮಾಡು ಎಂಬತಕ್ಕಂತಹ ಮಾತೇನಿದೆ ಆ ಆಚರಣೆಯನ್ನು ಮಾಡಿದ್ರೆ ಜೀವಗಳು ಉಳಿಯಲಿಕ್ಕೆ ಸಾಧ್ಯ, ಕಲ್ಯಾಣವನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಭಗವಂತನೊಂದಿಗೆ ಹೋಗಿ ಅಲ್ಲಿ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡೋದು ಇದೇ ಕಾರಣಕ್ಕೆ ದೈವಿಕ ಕೃಪಾ ಮತ್ತು ಕಟಾಕ್ಷಕ್ಕೆ, ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಲು ಆ ದೇವಸ್ಥಾನಕ್ಕೆ ಹೋಗಿ ಮುದ್ರೆ ಮೂಲಕ ದೇವರೊಂದಿಗೆ ಸಂಪರ್ಕವನ್ನು ಸಾಧಿಸ್ತಕ್ಕಂಥದ್ದು, ಸಂಪರ್ಕವನ್ನು ಹೊಂದತಕ್ಕಂಥದ್ದು, ದೇವರ ಕೃಪೆಗೆ ಪಾತ್ರರಾಗ್ತಕ್ಕಂಥದ್ದು, ಅವರ ಆಶೀರ್ವಾದವನ್ನು ಏಕಕೋನ ಸ್ಥಿತಿಯಲ್ಲಿದ್ದು ಪ್ರಾಪ್ತಿಗೊಳಿಸ್ಕೊಳ್ತಕ್ಕಂಥದ್ದು. ಮತ್ತು ಏನೇನು ಘಟನೆಗಳು ನಡೆಯುತ್ತೆ ಆ ವಿದ್ಯೆಯನ್ನು ಪಡ್ಕೊಂಡ ನಂತರ ಮತ್ತೆ ಹಾಂ ನಾವು ಈ ದೇವ್ರ ಹತ್ರಕ್ಕೆ ಹೋಗಿದ್ದು ಇಂಥ ಕಾರ್ಯ ಆಯಿತು, ಅದಕ್ಕೆ ಮತ್ತೆ ಇನ್ನೊಂದು ಸಾರಿ ಹೋಗ್ತಿದ್ದು ನಮ್ದು ಇಂಥ ಕೆಲಸ ಆಗಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಹೋಗ್ತಾರೆ ಬೇರೊಂದು ಶಿಕ್ಷಣವನ್ನು ಪಡ್ಕೊಳ್ಳಲು. ಹೀಗೆ ದೈವದ ಅನುಗ್ರಹ ಕೃಪೆಗೆ ಪಾತ್ರ ಆಗಲು ಈ ನಮಸ್ಕಾರ ಮುದ್ರೆ ಧಾರ್ಮಿಕ ಕನೆಕ್ಟಿವಿಟಿಯನ್ನು ತಿಳಿಸುತ್ತೆ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.